ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಏನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ವಿ, ಬಿಜೆಪಿಯನ್ನು ಸೋಲಿಸಬೇಕು, ಕಾಂಗ್ರೆಸ್ನ ಗೆಲ್ಲಿಸಬೇಕು. ಇದು ನಾವು ಈ ವಿಚಾರಗಳನ್ನ ರಾಜ್ಯಾಧ್ಯಕ್ಷರೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಸಂವಿಧಾನ ಅಡಿಯಲ್ಲಿ ಇವತ್ತು ಸರ್ಕಾರಗಳು ನಡೀತಾ ಇದೆ. ಆದ್ರೆ ಇವತ್ತು ಒಬ್ಬ ದೇಶದ ರಾಷ್ಟ್ರಪತಿಯವ್ರನ್ನ ನಮ್ಮ ದೇಶದ ಪ್ರಧಾನಿ ಯಾವ ರೀತಿ ನಡ್ಸ್ಕೊಂತಿದ್ದಾರೆ ಅನ್ನೋದನ್ನ ನಾವೆಲ್ಲ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ. ಆಗಿರ್ಬೇಕಾದಾಗ ಇವತ್ತು ಸಂಸದರೇ ಹೇಳಿಕೆಗಳು ಕೊಡ್ತಾ ಇದಾರೆ. ನಾವು 400 ಸೀಟ್ ಗೆದ್ರೆ ನಾವು ಸಂವಿಧಾನ ಬದಲಾಯಿಸಕ್ಕೆ ಬಂದಿರೋಂಥದ್ದು, ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತೇಳಿ. ಇವತ್ತು ಸಂವಿಧಾನದಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಓಟಿನ ಹಕ್ಕು ನಾವು ತಗೊಂಡಿದ್ವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಕೊಟ್ಟಿದ್ದಾರೆ. ಇವತ್ತು ಓಟ್ಗಳನ್ನ ನಾವು ಇವತ್ತು ಯಾಕೆ ಇವತ್ತು ನಾವು ಸಂವಿಧಾನ ಅಡಿಯಲ್ಲಿ ಇವತ್ತು ಸರ್ಕಾರ ರಚನೆಗಳಾಗಿರ್ಬೇಕಾದ್ರೆ ಇವ್ರು ಇಷ್ಟೊಂದು RSS ಸಂಘ ಪರಿವಾರ ಅವರ ಒಂದು ಮಾತು ಮೇಲೆ ಇವತ್ತು ಅವ್ರು ನಡೀತಿದೆ ಅಂತಂದ್ರೆ ಎಲ್ಲಿ ಹೋಗ್ತಿದೆ? ಇವತ್ತು ದೇಶದ ಸಾಮಾಜಿಕ ಆಗ್ಲಿ, ಆರ್ಥಿಕ ಪರಿಸ್ಥಿತಿ ಆಗ್ಲಿ, ರೈತರದು, ಮಹಿಳೆಯರ ಸಮಸ್ಯೆಗಳು, ಯುವಕರ ಉದ್ಯೋಗದ ವಿಚಾರಗಳೆಲ್ಲ ತಗೊಂಡ್ರೆ 10 ವರ್ಷದಲ್ಲಿ ಏನ್ ನೋಡಿದೀವಿ? ಇದು ಪ್ರತಿಯೊಬ್ಬ ಯುವಕರು ಎಲ್ಲ ಎಜುಕೇಟೆಡ್ ಇದ್ದಾರೆ, ಪ್ರತಿಯೊಬ್ಬರು ತಿಳ್ಕೊಂತಿದ್ದಾರೆ. ಇವತ್ತು ಏನ್ ಇವತ್ತು ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರವನ್ನ ಸೋಲಿಸ್ಬೇಕು, ಕಾಂಗ್ರೆಸ್ನ, ಯಾಕಂದ್ರೆ ಕಾಂಗ್ರೆಸ್ನ.